ದೇವಸ್ಥಾನಗಳನ್ನೇ ಟಾರ್ಗೆಟ್ ಮಾಡುತ್ತಿರುವ ಖದೀಮರು. ದೇವಸ್ಥಾನದ ಹುಂಡಿಗೆ ಕನ್ನ ಹಾಕಿದ ಖತರ್ನಾಕ್ ಕಳ್ಳರು. ಹುಂಡಿ ಜೊತೆಗೆ ಚಿನ್ನಾಭರಣಗಳನ್ನ ದೋಚಿ ಎಸ್ಕೇಪ್. ಬೆಚ್ಚಿ ಬೀಳ್ತಿರೋ ಜನರು, ದೇವಸ್ಥಾನಗಳಿಗೆ ಕನ್ನ ಹಾಕಿರುವ ಖದೀಮರು. ಕಳ್ಳರ ಈ ಕೃತ್ಯಕ್ಕೆ ಕಂಗಾಲಾಗಿರುವ ದೇವಸ್ಥಾನದ ಅರ್ಚಕರು. chikkamagaluru ನಗರದ ಐಡಿಎಸ್ಜಿ ಸರ್ಕಾರಿ ಪದವಿ ಕಾಲೇಜಿನ ಪಕ್ಕದಲ್ಲಿರುವ ಅಷ್ಟಲಕ್ಷ್ಮಿ ದೇವಸ್ಥಾನದಲ್ಲಿ ನಡೆದಿರುವ ಘಟನೆ. ನಿನ್ನೆ ರಾತ್ರಿ ಖತರ್ನಾಕ್ ಕಳ್ಳರು ದೇವಸ್ಥಾನದ ಗಾಜಿನ ಮೇಲ್ಚಾವಣಿಯನ್ನ ಒಡೆದು ಒಳಗೆ ನುಗ್ಗಿ ನಾಲ್ಕು ಹುಂಡಿ ಡಬ್ಬಗಳಲ್ಲಿದ್ದ ಹಣವನ್ನ ದೇವಸ್ಥಾನದ ಒಳಗೆ ಜಮ್ಕಾನ ಹಾಸಿ ಹಣವನ್ನ ಸುರಿದು ಲೆಕ್ಕ ಹಾಕಿ ಕದ್ದು ಎಸ್ಕೇಪ್ ಆಗಿದ್ದಾರೆ. ಜೊತೆಗೆ ದೇವರ ಮೈಮೇಲಿದ್ದ ಚಿನ್ನಾಭರಣ ಹಾಗೂ ಪೂಜೆಗೆ ಬಳಸುವ ಬೆಳ್ಳಿ ವಸ್ತುಗಳನ್ನ ದೋಚಿ ಪರಾರಿಯಾಗಿದ್ದಾರೆ. ಶೃಂಗೇರಿ ಶಾರದ ಮಠಕ್ಕೆ ಸೇರುವ ಈ ದೇವಸ್ಥಾನಕ್ಕೆ ಕಳೆದ ಕೆಲವು ತಿಂಗಳ ಹಿಂದೆಯಷ್ಟೇ ಶೃಂಗೇರಿ ಮಠದ ಶ್ರೀಗಳು ಚಿನ್ನಾಭರಣಗಳನ್ನ ನೀಡಿದ್ರು. ಇದೇ ಚಿನ್ನಾಭರಣಗಳನ್ನ ಕದ್ದು ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಸ್ಥಳಕ್ಕೆ chikkamagaluru ನಗರ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
chikkamagaluru ಟೌನಲ್ಲಿರ್ತಕ್ಕಂಥ ಶಂಕರ ಮಠದ ಗೌರವ ಪ್ರತಿನಿಧಿ. ನಾನು ಈ ದೇವಸ್ಥಾನದಲ್ಲಿ ಮೂರು ಮೂರು ವರ್ಷ ನಾನು ಗೌರವ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದೆ. ನನಗೆ ವಿಷಯನ ರಾಮರಾಯರು ತಿಳಿಸಿದರು. ಕೂಡಲೇ ನಾನಿಲ್ಲಿ ಬಂದು ಬರಬೇಕಾದ್ರೆ ಪೊಲೀಸ್ನವರೆಲ್ಲ ಅವ್ರ ಕೆಲಸ ಅವ್ರು ಮಾಡ್ತಾನೇ ಇದ್ದಾರೆ. ಇನ್ನೊಬ್ಬರು ಇನ್ಸ್ಪೆಕ್ಟ್ರು ಸಹ ಇಲ್ಲೇ ಇದ್ದಾರೆ, ಸಾಹೇಬ್ರನ್ನ ಕಳಿಸಿದ್ರಂತೆ, ಇಲ್ಲೇ ಇದ್ದಾರೆ ಅವರು. ಪ್ರತಿಯೊಂದು ಫಿಂಗರ್ ಪ್ರಿಂಟ್ಸು ಅದನ್ನೆಲ್ಲ ತಗೊಂಡಿದ್ದಾರೆ. ಇನ್ನು ಏನೇನು ಆಗಿದೆ ಏನು ಅನ್ನೋದು ಪೂರ ಗೊತ್ತಾಗ್ತಿಲ್ಲ. ಉಳಿದಿದ್ದು ಮತ್ತೆ ನಾವು ತಿಳಿಸ್ತೀನಿ, ಇಷ್ಟಪಡ್ತೀನಿ. ಅವ್ರು ಕರೆಸಿದ್ದಾರೆ, ನಾನು ಅವ್ರಿಗೆ ಸಹಕರಿಸೋಕ್ಕೋಸ್ಕರ ಶೃಂಗೇರಿ ಮಠಕ್ಕೆ ಸಂಬಂಧಪಟ್ಟ ದೇವಸ್ಥಾನ ಆದ್ದರಿಂದ ನಾವು ಇದನ್ನು ಮಾಡಲೇಬೇಕಾಗತ್ತೆ ಅಂತ ಅವ್ರ ಜೊತೆಗೆ ಬಂದಿದ್ದೇನೆ ನಾನು.
ಹ್ಞೂ ಹೇಳಿ.
ನಾನು ರಾಮರಾವ್ ಅಂತ. ಈ ದೇವಸ್ಥಾನ ನೋಡ್ಕೊಳ್ಳೋಕ್ಕೆ ಗುರುಗಳು ನೇಮಕ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಎಂಟು ಮುಕ್ಕಾಲು ಗಂಟೆಗೆ ನಮ್ಮ ಅರ್ಚಕರಾದ ಸಂಜೆ ಸಂದೇಶ್ ಅವರು ದೇವಸ್ಥಾನದ ಒಳಗಡೆ ಬಂದು ಬೀಗ ತೆಗೆದು ನೋಡುವಾಗ ಒಳಗಡೆ ಎಲ್ಲ ಚಿಲ್ಲಾಪಿಲ್ಲಿ ಆಗಿದ್ದು, ಹುಂಡಿಗಳನ್ನ ಕದ್ದಿದ್ದು ಎಲ್ಲ ನೋಡಿದರು. ಇಮ್ಮಿಡಿಯೇಟಾಗಿ ನನಗೆ ಫೋನ್ ಮಾಡಿದ್ರು. ನಾನು ಇಮ್ಮಿಡಿಯೇಟಾಗಿ ಬಂದೆ. ಬಂದೆಲ್ಲ ನೋಡ್ಬಿಟ್ಟು ಅವ್ರಿಗೆ ಇಮ್ಮಿಡಿಯೇಟಾಗಿ ಪೊಲೀಸ್ನವ್ರಿಗೆ ವಿಷಯ ತಿಳಿಸಿ, ಫೋನಲ್ಲಿ ತಿಳಿಸಿ, ಆಮೇಲೆ ಕಂಪ್ಲೇಂಟನ್ನು ಬರೆದು ಅವ್ರಿಗೆ ಕೊಟ್ಟಿದ್ದೀವಿ. ಇಲ್ಲಿನ ಹುಂಡಿಗಳನ್ನೆಲ್ಲ ಒಡೆದಿದ್ದಾರೆ. ಎಲ್ಲ ಗರ್ಭಗುಡಿಗಳಿಗೂ ಪ್ರವೇಶ ಮಾಡಿ ಗರ್ಭಗುಡಿಗಳಿಗೆ ಹಾಕಿದ್ದಾಗ ಮೇಯ್ನ್ ಮಹಾಲಕ್ಷ್ಮಿಯವ್ರಿಗೆ ಹಾಕಿದ್ದು ಚಿನ್ನದ ಸರ, ಉಳಿದವೆಲ್ಲ ಹಾಕಿದ್ದು ಗೋಲ್ಡ್, ರೋಲ್ಡ್ ಗೋಲ್ಡ್ ಆಭರಣಗಳು ಮತ್ತೊಂದು ಎಲ್ಲನೂ ಒಂದಷ್ಟು ಹೋಗಿದೆ. ಅದು ದೇವ್ ಪೊಲೀಸ್ನವರು ಯಾವ ದೇವಸ್ಥಾನದ ಒಳಗಡೆ ಹೋಗಬೇಡಿ ಅಂತ ಹೇಳಿದ್ರು, ನಾವು ಹೋಗಿಲ್ಲ. ಏನೇನು ಹೋಗಿದೆ, ಏನು ಎತ್ತ ಅಂತ ಎಲ್ಲ ಡೀಟೇಲ್ಸ್ ಇನ್ನೂ ಒಂದ್ಸರಿ ಹೇಳಿದ್ವಿ. ಏನು ನಾವು ಕಂಡದ್ದನ್ನು ಹೇಳಿದ್ದೀವಿ. ಕಂಡದ್ದೇನು ಏನೇನು ಅಂತಂತ ಕೆಲಸ ಮುಗಿದ ಮೇಲೆ ಅದನ್ನು ನೋಡಿ ಅವರಿಗೆ ಕಂಪ್ ಸಂಪೂರ್ಣ ವಿವರಗಳನ್ನು ಕೊಡ್ತೀವಿ. ಇದನ್ನು ಅಂಥ ಹೆಚ್ಚಿನ ಡ್ಯಾಮೇಜ್ ಏನಾಗಿಲ್ಲ. ಮೇಲ್ಗಡೆ ಗ್ಲಾಸ್ ಹೊಡೆದಿರೋದು ಒಂದು ಮಾತ್ರ ನಮಗೆ ಇವಾಗ.